Hi hello friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ. ಹಾಗೆ ನೀವು ಕೂಡ ತುಂಬ ಚೆನ್ನಾಗಿರ್ಬೇಕಂತ ಹೇಳಿ ಮನಸ್ಫೂರ್ತಿಯಾಗಿ ಕೇಳ್ಕೊತಾ ಇದ್ದೀನಿ. ಇವಾಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಇವಾಗ ಬೇಸಿಗೆಗಾಲ ಆಗಿರೋದ್ರಿಂದ ಸಖತ್ತಾಗಿ ಹೊಟ್ಟೆ ನೋವು ಅದೆಲ್ಲ ಕೂಡ ಸ್ಟಾರ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಅದರಲ್ಲಿ ಭ್ರಮರಂಗೆ ಮಾತ್ರ ಸಖತ್ ಹೊಟ್ಟೆ ನೋವು ಮತ್ತು ಲೂಸ್ ಮೋಷನ್ ಎಲ್ಲ ಆಗ್ತಾಯಿತ್ತು. ಅದಕ್ಕೋಸ್ಕರ ಈಗ ಹೋಗಿಬಿಟ್ಟು ಅವಳಿಗೆ ಮಾತ್ರೆ ತೊಗೊಂಬಂದೆ. ಹಾಗೆ ಇದು ಏನೋ ಸ್ವೀಟ್ ಕರ್ಡ್ ಅಂತ ಹೇಳಿಬಿಟ್ಟು ಮಾರ್ತಾಯಿದ್ರು. ನಾನು ಇದೇನಪ್ಪ ಅಂತ ಹೇಳಿ ತುಂಬ ಸಲ ನೋಡಿದ್ದೆ, ಆದರೆ ಮೇಲ್ಗಡೆ ಸ್ವೀಟ್ ಕರ್ಡ್ ಅನ್ನೋದನ್ನ ನಾನು ನೋಡಿರಲಿಲ್ಲ. ಏನಂದರೆ ಮೊಸರು ಈ ಥರ ಬಾಕ್ಸಲ್ಲಿ ಬರುತ್ತೆ ಬಿಡು ಅಂತ ಹೇಳಿಬಿಟ್ಟು ನಾನು ಸುಮ್ಮನೆ ಆಗ್ತಾಯಿದ್ದೆ. ಪ್ರತಿಯೊಬ್ಬರು ತೊಗೊಂಡು ತಿಂತಾಯಿದ್ರಲ್ಲಿ, ಅಯ್ಯೋ ಹುಳಿ ಮೊಸರು ಹಿಂಗೆ ತಿಂತಾರಲ್ಲ ಅಂತ ಹೇಳ್ಬಿಟ್ಟು ನನಗೆ ಒಂಥರ ಆಗೋದು. ಅದಾದಮೇಲೆ ಇವತ್ತು ನೋಡೋಣ ಫಸ್ಟ್ ಟೈಮ್ ಅಂತ ಹೇಳ್ಬಿಟ್ಟು ಮೊಸರು ಬಾಕ್ಸಲ್ಲಿ ಬರುತ್ತಲ್ಲ ಅದನ್ನ ಕೊಡಿ ಅಂತ ಹೇಳಿದೆ. ಮನೆಗೆ ಬಂದಮೇಲೆ ಅದರೊಳಗಡೆ ಸಕ್ಕರೆ ಹಾಕಿ ಮಕ್ಳಿಗೆ ತಿನ್ನಿಸಿದ್ರಾಯ್ತು ಅಂತ ಹೇಳಿ ತೊಗೊಂಬಂದೆ. ಬಟ್ ನಾನು ಏನು ಅಂದ್ಕೊಂಡಿದ್ನೋ ಅದಕ್ಕೂ ಸೂಪರಾಗಿತ್ತು. ಇದು ನೋಡ್ತಾ ಇದ್ರಲ್ವಾ, ನೋಡ್ತಾ ಇದ್ರೇ ತಿನ್ನಬೇಕಂತ ಆಸೆ ಆಗುತ್ತೆ. ಅದು ನೋಡಿದ್ರೇ ಒಂದು ರೀತಿ ನನ್ನ ಮಗ ನೋಡಿ ಆ ಥರ ಮಾಡಿದ್ದಕ್ಕೆ ನನಗೆ ಒಂದೇ ಸಲ ಶಾಕ್ ಆಯ್ತು. ಏನು ಹುಳಿ ಇದೆಯಾ ಅಂತಂದು ಅಂದ್ಕೊಂಡೆ. ಆಮೇಲೆ ನಾನು ಅದನ್ನ ಟೇಸ್ಟ್ ಮಾಡಿ ನೋಡಿದೆ, ಸಖತ್ತಾಗಿತ್ತು. ಟೇಸ್ಟ್ ಮಾತ್ರ ಸೂಪರಾಗಿತ್ತು, ಸ್ವೀಟ್ ಸ್ವೀಟಾಗಿ ಸೂಪರಾಗಿತ್ತು. ಅದಾದಮೇಲೆ ಅಜಯ್ ಮಾತ್ರ ನಾನೇ ತಿಂತೀನಿ ಕೊಡು ಕೊಡು ಅಂತ ಹೇಳ್ತಾ ಇದ್ದೆ. ಇಲ್ಲ ಸುಮ್ಮನಿರು ನಾನು ತಿನ್ನಿಸ್ತೀನಿ ಅಂತ ಹೇಳಿದೆ. ಯಾಕಂದರೆ ಭ್ರಮರನೂ ಕೂಡ ನಾನೇ ತಿಂತೀನಿ ಅಂತ ಹೇ ಅಂದರೆ ಅವಳು ತಿನ್ನೋದಿಲ್ಲ, ತಿಂತೀನಿ ಅಂತ ಹೇಳಿಬಿಟ್ಟು ಎಲ್ಲ ವೇಸ್ಟ್ ಮಾಡ್ತಾಳೆ. ಅದಕ್ಕೋಸ್ಕರ ನಾನೇ ತಿನ್ನಿಸ್ತೀನಿ, ಸುಮ್ಮನೆ ಇರ್ರಿ, ಒಂದೇ ಬಾಕ್ಸ್ ತಂದಿರೋದಲ್ವಾ ಅಂತ ಹೇಳಿಬಿಟ್ಟು ಒಂದರ ಒಂದರಲ್ಲೇ ಶೇರ್ ಮಾಡ್ತಾಯಿದ್ದೆ. ಆದರೆ ಭ್ರಮರ ತಿಂತಾ ಇರಲಿಲ್ಲ. ಅವಳಿಗೆ ಯಾಕೋ ಮೊಸರು ಈ ಥರ ತಿನ್ನೋದಕ್ಕೆ ಇಷ್ಟ ಆಗಲ್ಲ. ಅಂದರೆ ಇವಾಗ ಇವಾಗ ಸ್ವಲ್ಪ ಪಲಾವ್ ಮಾಡಿದಾಗ ಮೊಸರು ಬಜ್ಜಿ ಆ ಥರ ಎಲ್ಲ ರೂಢಿಯಾಗಿದೆ, ಇವಾಗ ತಿಂತಾಳೆ. ಅದರಲ್ಲೂ ಕೂಡ ಕೂಡ ಇವಾಗ ಬೇಸಿಗೆಗಾಲ ಆಗಿರೋದ್ರಿಂದ ಸಖತ್ತಾಗಿ ಬಿಸಿಲು ಕೂಡ ಇದೆ. ಹಾಗಾಗಿ ಸ್ವಲ್ಪ ಇವಾಗ ನಮ್ಮ ದೇಹಕ್ಕೆ ಮೊಸರು, ಮಜ್ಜಿಗೆ, ಹಾಲು ಮತ್ತು ರಾಗಿ ಅದೆಲ್ಲ ನಮ್ಗೆ ತುಂಬಾ ಇಂಪಾರ್ಟೆಂಟು. ನಮ್ಮ ದೇಹಕ್ಕೆ ತಂಪು ಕೊಡುತ್ತೆ. ಈ ಟೈಮಲ್ಲಿ ನಾವು ರಾಗಿ ಮುದ್ದೆನ, ರಾಗಿ ಗಂಜಿನ ಮಾಡ್ಕೊತ ಕುಡಿದ್ರೆ ಅಥವಾ ಮುದ್ದೆ ತಿಂದರೆ ಸ್ವಲ್ಪ ದೇಹನ ತಂಪಾಗಿ ಇಟ್ಕೋಬೋದು. ಹಾಗೆ ಇವಾಗ ಮೊಸರುಗಳು ಸ್ವಲ್ಪ ಮಧ್ಯಾಹ್ನದೆಲ್ಲ ಇದು ಊಟ ಮಾಡಿದ್ದು. ಇವಾಗ ಟೈಮ್ ಬಂದುಬಿಟ್ಟು ಮೂರು ಗಂಟೆ ಆಗ್ತಾ ಬಂತು. ಹಾಗೆ ನಮ್ಮ ಮನೆ ಹತ್ರ ಒಂದು ಹುಡುಗಿ ಅವಳೇನೋ ಕೇಳೋದಕ್ಕಂತ ಬಂದಳು, ಅದನ್ನು ಅವಳ ಜೊತೆ ಮಾತಾಡ್ತಾ ಹಾಗೆ ಪಾತ್ರೆ ಎಲ್ಲ ತೊಗೊಂಡೋಗಿ ಇಟ್ಟಿದ್ನಲ್ಲ, ಇನ್ನೇನು ಪಾತ್ರೆ ತೊಳೆಯೋದಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕು. ನಾನು ಅಜಯ್ನ ಟ್ಯೂಷನ್ ಕಳ್ಸೋಕ್ಕೂ ಮುಂಚೆನೇ ನಾನು ಇದೆಲ್ಲ ಕ್ಲೀನಿಂಗ್ ಎಲ್ಲ ಮಾಡ್ಕೊಂಬಿಡ್ತೀನಿ. ಆಮೇಲೆ ಅವ್ರನ್ನೆಲ್ಲ ಟ್ಯೂಷನಿಗೆಲ್ಲ ಕಳಿಸಿ ಬಂದಾದಮೇಲೆ ಮನೆ ಕ್ಲೀನೆಲ್ಲ ಮಾಡ್ಕೋತೀನಿ. ಯಾಕಂದರೆ ನನಗೂ ಸ್ವಲ್ಪ ಅವ್ರು ಹೋದಾಗ ಸ್ವಲ್ಪ ಹೊತ್ತು ಟೈಮ್ ಅನ್ನೋದು ಸಿಗುತ್ತೆ. ಆ ಟೈಮಲ್ಲಿ ಏನಾದರೂ ಸ್ವಲ್ಪ ಹೊತ್ತು ಕೂರೋದು ಅಥವಾ ಏನಾದರೂ ವೀಡಿಯೋ ಎಡಿಟಿಂಗ್ ಇದ್ದರೆ ಅದನ್ನೆಲ್ಲ ಮಾಡ್ಕೊಳೋದೆಲ್ಲ ಮಾಡ್ತಾಯಿರ್ತೀನಿ. ಹಾಗಾಗಿ ನಾನು ಮೂರು ಗಂಟೆ ಮೂರುವರೆ ಹಂಗೆ ಪಾತ್ರೆ ಎಲ್ಲ ತೊಳೆದಿಕ್ಬಿಡ್ತೀನಿ. ಸಂಜೆ ನಾಲ್ಕು ಗಂಟೆಗೆ ಅವರು ಟ್ಯೂಷನಿಗೆ ಹೋಗ್ತಾರೆ. ಟ್ಯೂಷನಿಗೆ ಹೋಗಿ ಸಂಜೆ ಏಳು ಆರೂವರೆ ಹಾಗೆ ಬರ್ತಾರೆ. ಬಂದುಬಿಟ್ಟು ಅದಾದಮೇಲೆ ಅವರು ಕೆಲಸ ಸ್ಟಾರ್ಟ್ ಆಗುತ್ತೆ ನನಗೆ. ಇವಾಗ ಗೊತ್ತಲ್ವ, ಅದರಲ್ಲೂ ಇವಾಗ summer holidays ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಇವಾಗ ಸಖತ್ತು ಕಾಡಿಸ್ತಾ ಇರ್ತಾರೆ ಮಕ್ಕಳು ಮಾತ್ರ ಮನೇಲಿದ್ದಾಗ. ನಮ್ಮ ಮಕ್ಕಳು ಅಷ್ಟೇ ತುಂಬಾ ಕಾಡಿಸ್ತಾ ಇರ್ತಾರೆ. ಅದಕ್ಕೋಸ್ಕರ ವೀಡಿಯೋಸ್ ಕೂಡ ನಾನು ಮಾಡೋದಕ್ಕಾಗಲ್ಲ, ಎಡಿಟಿಂಗ್ ಕೂಡ ಮಾಡೋದಕ್ಕಾಗೋದಿಲ್ಲ. ಅವ್ರು ಇಲ್ಲದೆ ಇರೋ ಟೈಮಲ್ಲಿ ಎಡಿಟಿಂಗ್ ಮಾಡ್ಕೋಬೇಕು. ಅವ್ರು ಇರೋ ಟೈಮಲ್ಲಿ ಎಡಿಟಿಂಗ್ ಮಾಡ್ಕೋತೀನಿ, ನಾನು ವಾಯ್ಸ್ ಓವರ್ ಕೊಟ್ಕೋತೀನಿ ಅಂದರೆ ಅದು ಸಾಧ್ಯವಾಗದೇ ಇರೋ ಕೆಲಸ. ಕೆಲವೊಂದು ಸಲ ಆ ಥರ ನನಗೆ ತುಂಬ ಸಲ ಅನುಭವ ಆಗಿದೆ. ಏನಂದರೆ ಅವರು ಇದ್ದಾಗ ಏನಾದ್ರು ವಾಯ್ಸ್ ಓವರ್ ಕೊಡೋಣ ಅಂದರೆ ಆಲ್ಮೋಸ್ಟ್ ಅವರು ವಾಯ್ಸೇ ಇದರಲ್ಲೆಲ್ಲ ಕೇಳಿಸ್ತಾ ಇರುತ್ತೆ. ಹಾಗಾಗಿ ಅವರು ಇಲ್ಲದೇ ಇರೋ ಟೈಮಲ್ಲಿ ಎಡಿಟಿಂಗ್ ಮಾಡಿಕೊಂಡು ವಾಯ್ಸ್ ಓವರ್ ಕೊಡೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಅಕಸ್ಮಾತ್ ಏನಾದರೂ ಎಕ್ಸ್ಟ್ರಾ ಕೆಲಸ ಇದ್ದರೆ ಅದನ್ನು ಮಾಡ್ಕೋತೀನಿ. ಅವರಿದ್ದಾಗ ಅವ್ರನ್ನ ನೋಡ್ಕೋತೀನಿ. ಇಲ್ಲ ಅಂತ ಹೇಳಿದರೆ ನಾನು ಈ ಕೆಲಸದಲ್ಲಿ ಬ್ಯುಸಿ ಆದೆ ಅಂದರೆ ಮಕ್ಕಳನ್ನ ಬೈಯೋದು ಹೊಡಿಯೋದು ಹಂಗೆಲ್ಲ ಆಗ್ತಾ ಇರುತ್ತಲ್ವ, ಅದಕ್ಕೆ ಅವರಿಗೋಸ್ಕರನೇ ಟೈಮ್ ಕೊಟ್ಬಿಡ್ತೀನಿ. ಅದರಲ್ಲಿ ಇವತ್ತು ಇವಾಗ summer holidays ಆಗಿರೋದ್ರಿಂದ ಜಾಸ್ತಿ ಅಜಯ್ ಮೇಲೆ ಕಾನ್ಸಂಟ್ರೇಷನ್ ಮಾಡ್ತೀನಿ. ಯಾಕಂದರೆ ಅವನು ಓದೋದ್ರಲ್ಲಿ ಲೇಝಿ ಮಾಡ್ತಾಯಿದ್ದಾನೆ. ಇವಾಗ summer holidays ಇದ್ದ ಇರೋದ್ರಿಂದ ಓದ್ಕೊಳೋದು ಸಖತ್ ಲೇಝಿ ಆಗ್ತಾಯಿದೆ. ಯಾವಾಗ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ, ರೀಓಪನ್ ಆಗುತ್ತೋ, ನಾನು ಯಾವಾಗ ಸ್ಕೂಲಿಗೆ ಕಳಿಸ್ತೀನೋ ಅನ್ನೋ ರೇಂಜಿಗೆ ನನಗೆ ಟಾರ್ಚರ್ ಕೊಡ್ತಾ ಇದ್ದಾನೆ. ಏನು ಮಾಡೋದು ಹೇಳಿ. ಮತ್ತು ಮಧ್ಯಾಹ್ನ ಟೈಮಲ್ಲಿ ಕೂಡ ಅವ್ನು ಮಲ್ಕೊ ಅಂದರೂ ಕೂಡ ಮಲ್ಕೊಳೋದಿಲ್ಲ. ಇಲ್ಲ ಮಲ್ಕೊಳಲ್ಲ ಅಂತ ಹೇಳ್ತಾನೆ. ಅದರಲ್ಲೂ ನಮ್ಮ ಮನೇಲಂತೂ ಮಲ್ಕೊಳೋದಕ್ಕೆ ಆಗೋದೂ ಇಲ್ಲ. ಆ ರೇಂಜಿಗೆ ಮನೆ ಒಳಗಡೆಲ್ಲ ಸೆಕೆ ಅದೆಲ್ಲ ಆಗ್ತಾ ಇರುತ್ತೆ. ನಾನು ಇವಾಗ ಕುತ್ಕೊಂಡು ವಾಯ್ಸ್ ಓವರ್ ಕೊಡ್ತಾ ಇರ್ಬೋದು, ಆದರೂ ಕೂಡ ಒಂದು ಕಡೆ ವಾಯ್ಸ್ ಓವರ್ ಕೊಡ್ತಾಯಿದ್ರೆ ಇನ್ನೊಂದು ಕಡೆ ಬೆವರು ಇಳಿತಾ ಇರುತ್ತೆ. ಆ ಥರ ಇರುತ್ತೆ ನಮ್ಮ ಮನೇಲಿ. ಅದಕ್ಕೋಸ್ಕರ ಸ್ವಲ್ಪ ಕಷ್ಟ ಮಧ್ಯಾಹ್ನ ಟೈಮಲ್ಲಿ ಮಲ್ಕೊಳೋದು ಮಕ್ಕಳು. ಅದಕ್ಕೋಸ್ಕರ ಅವ್ರನ್ನ ಆಟ ಆಡೋದಕ್ಕೆ ಬಿಟ್ಬಿಡ್ತೀನಿ. ಇವಾಗ ಅಜಯ್ನೊಂದೇ ನಾನು ಟ್ಯೂಷನಿಗೆ ಕಳಿಸಿ ಬಂದೆ. ಕಳಿಸ್ಬಿಟ್ಟು ಬಂದು ಇಲ್ಲಿ ನಾನು ಪಾತ್ರೆ ಎಲ್ಲ ತೆಗೆದು ಗ್ಯಾಸ್ ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಸಂಜೆ ಒಂದು ಟೈಮ್ ಕ್ಲೀನ್ ಮಾಡ್ಕೋತೀನಿ, ಹಾಗೆ ನೈಟು ಅಡುಗೆ ಆದಮೇಲೆ ಒಂದು ಟೈಮ್ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಯಾಕಂದರೆ ಸಂಜೆ ನೆಲ ಒರೆಸ್ಬಿಡ್ತೀನಿ, ಹಾಗಾಗಿ ಗ್ಯಾಸ್ ಸ್ಟವ್ನು ಕೂಡ ಆವಾಗಲೇ ಕ್ಲೀನ್ ಮಾಡ್ಕೋತೀನಿ. ಮತ್ತು ಗ್ಯಾಸ್ ಸ್ಟವ್ ಯಾವಾಗಲೂ ಕೂಡ ಕ್ಲೀನಾಗೇ ಇರುತ್ತೆ. ಒಂದೊಂದು ಸಲ ಹೇಳ್ತೀವಲ್ವ, ಮಕ್ಕಳು ಕಾಟದಿಂದ, ಮಕ್ಕಳು ಮಾಡೋವಂಥ ತರಲೆಗಳಿಂದ, ತಲೆ ಹರಟೆಗಳಿಂದ, ತರಲೆ ಮಾಡೋದ್ರಿಂದ ನಾವು ಈ ಕೆಲಸನೆಲ್ಲ ತುಂಬ ಲೇಝಿ ಮಾಡ್ತೀವಿ. ಹಾಗಾಗಿ ನಾನು ಕೂಡ ಸ್ವಲ್ಪ ಲೇಝಿ ಮಾಡ್ತಾಯಿದ್ದೆ. ಬಟ್ ಇವಾಗ ಇವಾಗ ಸ್ವಲ್ಪ ಲೇಝಿನೆಸ್ನ ಬಿಡ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಅದರಲ್ಲಿ ಈ ವರ್ಷ ಭ್ರಮರನ್ನು ಸ್ಕೂಲಿಗೆ ಸೇರಿಸೋಣ ಅಂತ ಇದ್ದೆ. ಆದರೆ ನಮ್ಮ ಮನೆಯವರು ಇವಾಗಲೇ ಬೇಡ, ಅವಳು ಇನ್ನೂ ಚಿಕ್ಕವಳಿದ್ದಾಳೆ, ಅವಳಿಗೆ ಸರಿಯಾಗಿ ಊಟ ಕೂಡ ಮಾಡೋದಕ್ಕೆ ಬರಲ್ಲ, ಸ್ಕೂಲಿಗೆ ಹೋದಾಗ ಅವಳೇ ಮಾ ಅವಳೇ ಅಂತೂ ಲಂಚ್ ಮಾಡಲೇಬೇಕು, ನಾವು ಲಂಚ್ ಕೊಟ್ಟು ಕಳ್ಸೋದಾಗ ಅವಳು ತಿಂದಂಗೆ ಅವಳು ವಾಪಸ್ ಬಂದರೆ ನಮಗೂ ಕೂಡ ಸರಿ ಹೋಗೋದಿಲ್ಲ, ಅವಳು ಸ್ವಲ್ಪ ಊಟ ಗೀಟ ಮಾಡೋದು ಅದೆಲ್ಲ ಕಲೀಲಿ, ಹಾಗೆ ಇವಾಗ ಹೇಗಿದ್ದರೂ ಟ್ಯೂಷನಿಗೆ ಹಾಕಿದ್ದೀವಲ್ವ ಅಲ್ಲೇ ಕಲೀತಾಳೆ, ಫ ಅಂದರೆ ಎಲ್ ಕೆ ಜಿಗೆ ಏನು ಬೇಕೋ ಅದೆಲ್ಲದನ್ನು ಕೂಡ ಕಲೀತಾಳೆ ಅಂತ ಹೇಳಿದರು.
ನನಗೂ ಅದು ಸರಿ ಅನ್ನಿಸ್ತು. ಯಾಕಂದರೆ ಅವಳಿಗೆ ಇನ್ನೂ ಕೂಡ ಊಟ ಮಾಡೋದಕ್ಕೂ ಸರಿಯಾಗಿ ಬರ್ತಾ ಇಲ್ಲ. ಹಾಗಾಗಿ ಅವಳನ್ನ ಇದೊಂದು ವರ್ಷ ಮನೇಲಿ ಇಟ್ಕೊಂಡು ಅವಳನ್ನ ಟ್ಯೂಷನಿಗೆ ಕರೆಕ್ಟಾಗಿ ಹಾಕ್ತಾ ಇದ್ದೀವಲ್ಲ, ಅಂದರೆ ಹೋಗ್ತಾ ಇದ್ದಾಳೆ, ಕರೆಕ್ಟಾಗಿ ಹೋಗ್ತಾ ಇದ್ದಾಳೆ. ಮತ್ತು ಇವಾಗಲೇ ಎಲ್ಲದನ್ನು ಕೂಡ ಕಲೀತಾ ಇದ್ದಾಳೆ. ಹಾಗಾಗಿ ಬೇಡ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಇಯರ್ ದಬ್ಬಿದ್ದೀವಿ, ನೋಡಬೇಕು. ನೆಕ್ಸ್ಟ್ ಇಯರ್ ಅಂತೂ ಯಾವುದೇ ಕಾರಣಕ್ಕೂ ಮಿಸ್ ಮಾಡೋ ಹಾಗೆ ಇಲ್ಲ, ನೆಕ್ಸ್ಟ್ ಇಯರ್ ಮಾತ್ರ ಸೇರಿಸಲೇಬೇಕು. ಹಾಗೆ ಇವಾಗ ಪಾತ್ರೆ ಎಲ್ಲ ತೊಳೆದಿದ್ನಲ್ಲ, ಅದನ್ನೆಲ್ಲದನ್ನು ಕೂಡ ಇವಾಗ ಕ್ಲೀನ್ ಮಾಡಿರೋದನ್ನ ಇಟ್ಕೋತಾ ಇದ್ದೀನಿ. ಹಾಗೆ ಕಿಚನ್ ಕೂಡ ಸ್ವಲ್ಪ ಕ್ಲೀನ್ ಮಾಡ್ಕೋಣ ಅಂತ ಅನ್ಕೋತಾ ಇದ್ದೀನಿ. ಆದರೆ ಈಗಿರೋ ಬೇಸಿಗೆಗಾಲಕ್ಕೆ, ಈಗಿರೋ ಬಿಸಿಲಿಗೆ ನನಗೆ ಕ್ಲೀನ್ ಮಾಡ್ಕೊಳೋದಕ್ಕೂ ಕೂಡ ಹೆದರಿಕೆ ಆಗ್ತಾಯಿದೆ. ಯಾಕಂದರೆ ಆ ರೇಂಜಿಗೆ ನಮ್ಮನೇಲಿ ನಮಗೆ ಸಖತ್ ಟಾರ್ಚರ್ ಅಂತ ಹೇಳ್ಬೋದು ಬೇಸಿಗೆಗಾಲ ಬಂತು ಅಂದರೆ. ಮಳೆಗಾಲದಲ್ಲಿ ಮಾತ್ರ ಸಖತ್ ಬೆಚ್ಚಗಿರುತ್ತೆ, ಆದರೆ ಬೇಸಿಗೆಗಾಲ ಬಂತಂದರೆ ಸಖತ್ ಕೋ ಇದು ಸೆಕೆ ಜಾಸ್ತಿ ಆಗಿಬಿಡುತ್ತೆ. ಏನಾದರೂ ನಾವು ಡೋರ್ ಕ್ಲೋಸ್ ಮಾಡಿಕೊಂಡು, ನಮ್ಮದು ಸೀಲಿಂಗ್ ಫ್ಯಾನ್ ಅಲ್ವಾ, ಮೇಲ್ಗಡೆ ಫ್ಯಾನ್ ಫಿಕ್ಸ್ ಮಾಡಿರ್ತೀವಲ್ವ, ಅದನ್ನು ಹಾಕ್ಕೊಂಡು ಏನಾದರೂ ಮಲ್ಕೊಂಬಿಟ್ರೆ ಫುಲ್ ಮನೆ ತುಂಬ ನೀರಾಗಿಬಿಟ್ಟಿರುತ್ತೆ. ಯಾರಾದರೂ ನೋಡಿದರೆ ನೀರು ಚೆಲ್ಕೊಂಡು ಅದ್ರ ಮೇಲೆ ಮಲ್ಕೊಂಡಿದ್ದಾರೇನೋ ಅನ್ನಬೇಕು, ಆ ರೇಂಜಿಗೆ ಒಂಥರ ನೀರು ನೀರೆಲ್ಲ ಬಿಟ್ಕೊಂಬಿಟ್ಟಿರುತ್ತೆ. ತುಂಬ ಸಲ ನನಗೂ ಕೂಡ ಅದು ಅನುಭವ ಆಗಿದೆ. ಹಾಗಾಗಿ ಆ ರೇಂಜಿಗೆ ನಮ್ಮ ಮನೇಲಿ ಸೆಕೆ ಅನ್ನೋದಿರುತ್ತೆ. ಅದರಲ್ಲೂ ಇವಾಗ ಬೇಸಿಗೆಗಾಲ ಬೇರೆ ಅಲ್ವಾ, ಹೊರಗಡೆಯೂ ಕೂಡ ಕೂರೋದಕ್ಕೂ ಕೂಡ ಪ್ಲೇಸ್ ಇಲ್ಲ ನಮ್ಮ ಕಡೆ ಎಲ್ಲ. ಎಲ್ಲ ಮರಗಳು ಅವೆಲ್ಲ ಮರ ಮರ ಗಿಡಗಳು ಇದ್ದರೆ ಅಲ್ಲೋಗಿ ಕುತ್ಕೋಬೋದು. ಆದರೆ ನಮ್ಮ ಏರಿಯಾದಲ್ಲಿ, ಅದರಲ್ಲೂ ನಮ್ಮ ಬೀದಿಲಿ ಯಾವುದೇ ಗಿಡ ಮರ ಏನೂ ಇಲ್ಲ. ಆಲ್ಮೋಸ್ಟ್ ಇವಾಗ ಎಲ್ಲ ಕಡೆಯೂ ಕೂಡ ಗಿಡ ಮರಗಳನ್ನೆಲ್ಲ ಕಡಿತಾ ಇದ್ದಾರೆ. ಮೇನ್ ಬಂದುಬಿಟ್ಟು ರೋಡು ಡೆವಲಪ್ಮೆಂಟ್ ಅಂತ ಹೇಳ್ಬಿಟ್ಟು ಅದೆಲ್ಲ ಮಾಡ್ತಾ ಇದ್ದಾರೆ. ಹಾಗಾಗಿ ಮರಗಳು ಕೂಡ ಕಡಿಮೆ ಆಗಿದೆ ಅಂತ ಹೇಳ್ಬೋದು. ಇವಾಗ ನೋಡಿ, ಗ್ಯಾಸ್ ಸ್ಟವ್ ಎಲ್ಲ ಕ್ಲೀನ್ ಮಾಡಿಕೊಂಡೆ, ಹಾಗೆ ಕಿಚನ್ ಕೂಡ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ಸಿಲಿಂಡರು ಅದೆಲ್ಲದನ್ನು ಕೂಡ ನಾನು ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಅವಾಗವಾಗ ಸಿಲಿಂಡರ್ನು ಕೂಡ ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಯಾಕಂದರೆ ಸಿಲಿಂಡರ್ ಮೇಲೆ ನಾವು ಏನು ರೆಗ್ಯುಲೇಟರ್ನ ಹಾಕಿರ್ತೀವೋ ಅಲ್ಲಿ ಒಂದು ತೂತು ಅಂತ ಅಂದರೆ ಹೋಲ್ ಇರುತ್ತೆ. ಆ ಹೋಲಿಂದ ಸ್ವಲ್ಪ ಗಾಳಿ ಆಡೋದಕ್ಕೆ ಬಿಟ್ಟಿರ್ತಾರೆ. ಆ ಹೋಲು ಯಾವತ್ತೂ ಕೂಡ ಕ್ಲೋಸ್ ಆಗಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಾನು ಅವಾಗವಾಗ ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಡಸ್ಟ್ ಏನಾದರೂ ಹೋಗಿಬಿಟ್ಟು ಮತ್ತೆ ಕ್ಲೋಸ್ ಆಗಿಬಿಟ್ರೆ ಕಷ್ಟ ಅಲ್ವಾ, ಅದಕ್ಕೋಸ್ಕರ ಅದನ್ನು ಕೂಡ ನಾನು ಚೆಕ್ ಮಾಡ್ಕೋತಾ ಇರ್ತೀನಿ. ಇವಾಗ ಫ್ಯಾಮ್ಲಿ ಮೇಂಟೆನೆನ್ಸ್ ಅಂತ ಬಂದಾಗ ಹೆಣ್ಮಕ್ಳೇ ಮಾಡಬೇಕು, ಇದೆಲ್ಲದನ್ನು ಕೂಡ ಎಚ್ಚರಿಕೆ ವಹಿಸಲೇಬೇಕು. ಯಾಕಂದರೆ ಗಂಡು ಮಕ್ಕಳು ಮನೇಲಿ ಇರೋದಿಲ್ಲ, ಇದೆಲ್ಲದನ್ನು ಕೂಡ ಅವ್ರ ತಲೆಗೆ ಹಾಕ್ಕೊಳೋದಿಲ್ಲ. ಏನೇ ಇದ್ದರೂ ಕೂಡ ನಾವೇ ನೋಡ್ಕೋಬೇಕು. ಗ್ಯಾಸ್ ಸ್ಟವ್ವಿಂದಂತೂ ನೈಟ್ ಯಾವುದೇ ಕಾರಣಕ್ಕೂ ಕೂಡ ನಾನು ಗ್ಯಾಸ್ ಸ್ಟವ್ನ ಆಫ್ ಮಾಡದೆ ಮಾತ್ರ ನಾನು ಮಲ್ಕೊಳೋದಿಲ್ಲ. ತುಂಬ ವಿಷಯಗಳನ್ನ ನೋಡಿರ್ತೀವಿ, ಮೊಬೈಲಲ್ಲೂ ಕೂಡ ನಾವು ನೋಡಿರ್ತೀವಲ್ವ, ಹಂಗಾಗಿ ಸ್ವಲ್ಪ ಭಯ ಕೂಡ ಇರುತ್ತೆ ಸಿಲಿಂಡರ್ ಅಂದರೆ. ನಾನು ಫಸ್ಟಿಗೆಲ್ಲ ಸಿಲಿಂಡರ್ ಅಂದರೆ ರೆಗ್ಯುಲೇಟರ್ ಇರುತ್ತಲ್ವ, ಸೇಫ್ಟಿ ಗ್ಯಾಸ್ ರೆಗ್ಯುಲೇಟರ್, ಅಲ್ಲೂ ಕೂಡ ನಾನು ವರ್ಕ್ ಮಾಡಿದ್ದೀನಿ. ಆವಾಗ ನಂಗೆ ಅಷ್ಟೊಂದು ಭಯ ಅಂತ ಅನ್ನಿಸ್ತಾ ಇರಲಿಲ್ಲ. ಬಟ್ ಇವಾಗ ಇವಾಗ ನನಗೆ ಸಖತ್ ಭಯ ಅಂತ ಅನ್ನಿಸ್ತಾ ಇದೆ. ಆವಾಗ ಎಲ್ಲರೂ ಕೂಡ ನನ್ನನ್ನು ನೋಡಿ ಭಯ ಪಡ್ತಾಯಿದ್ರು, ಆ ರೇಂಜಿಗೆ ನಾನು ಅದನ್ನ ಡೆಮೋ ಎಲ್ಲ ಕೊಡ್ತಾಯಿದ್ದೆ. ಹಾಗಾಗಿ ಇವಾಗ ನನಗೆ ಭಯ ಅಂತ ಅನ್ನಿಸ್ತಾ ಇದೆ ಸಿಲಿಂಡರ್ನೆಲ್ಲ ನೋಡ್ತಾ ಇದ್ರೇ.
ಈಗ ಫಸ್ಟು ನಾನು ಎಲ್ಲ ಅಡುಗೆ ರೂಮ್ನೆಲ್ಲ ಕಸ ಗುಡಿಸ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ನೆಲ ಗಿಲ ಎಲ್ಲ ಒರೆಸ್ಕೊಂಬಿಡ್ತೀನಿ. ಅದಾದಮೇಲೆ ದೇವ್ರ ದೀಪ ಹಚ್ತೀನಿ. ಬೆಳಗ್ಗೆ ಒಂದು ಟೈಮು, ಸಂಜೆ ಒಂದು ಟೈಮ್ ಅಂದರೂ ನೆಲ ಒರೆಸೇ ಒರೆಸ್ತೀವಿ. ಮತ್ತು ರಾತ್ರಿ ರಾತ್ರಿ ಅಂತೂ ನಾವು ಬರೇ ನೆಲದ ಮೇಲೆ ಮಲ್ಕೋತೀವಿ. ಹಾಗಾಗಿ ನಾವು ನೈಟ್ ಕೂಡ ಒಂದು ಸಲ ನೆಲ ಒರೆಸ್ಬಿಡ್ತೀವಿ. ಏನಂದ್ರೂ ಮೊದಲಿಗೆಲ್ಲ ಡೈಲಿ ಟೂ ಟೈಮ್ಸ್ ನೆಲ ಎಲ್ಲ ಒರೆಸಿ ಕ್ಲೀನ್ ಮಾಡ್ಕೋತಾ ಇದ್ವಲ್ಲ, ಇವಾಗ ಒನ್ ಟೈಮ್ ಜಾಸ್ತಿ ಆಗಿದೆ, ತ್ರೀ ಟೈಮ್ ಆಗಿದೆ. ಮಕ್ಕಳು ಮತ್ತೆ ಗಲೀಜು ಮಾಡಿದರು ಹಂಗೆ ಹಿಂಗೆ ಅಂತ ಅಂದರೆ ಮತ್ತೆ ಇನ್ನೊಂದು ಟೈಮ್ ಅಂತೂ ಒರೆಸೇ ಒರೆಸ್ತೀವಿ. ನನಗಿಂತ ಜಾಸ್ತಿ ನಮ್ಮಮ್ಮಂಗೆ ಎಲ್ಲ ಕ್ಲೀನಿಂಗ್ ಮೇಲೆ ಕಾನ್ಸಂಟ್ರೇಷನು. ಒಂದು ಸ್ವಲ್ಪ ಅವ್ರಿಗೇನಾದರೂ ಸರಿ ಕಾಣಲಿಲ್ಲ, ಮನೆ ಒಂದು ಸ್ವಲ್ಪ ಏನೋ ಒಂಥರ ಗಲೀಜು ಗಲೀಜು ಅಂತ ಅನ್ನಿಸ್ತಂದರೆ ಮತ್ತೆ ನೆಕ್ಸ್ಟ್ ಪಟ ಪಟ ಅಂತ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊಂಬಂದ್ಬಿಡ್ತಾರೆ. ನಾನಾದರೂ ಒಂದೊಂದು ಸಲ ಲೇಸಿನೆಸ್ ತೋರಿಸ್ತೀನಿ, ಆದರೆ ನಮ್ಮಮ್ಮ ಹಾಗಲ್ಲ, ಯಾವಾಗಲೂ ಅಷ್ಟೇ ಅವ್ರು ಕ್ಲೀನಾಗಿರಬೇಕು, ಮನೆ ಫುಲ್ಲು ನೀಟಾಗಿರಬೇಕು. ಯಾರಾದರೂ ಬಂದರೆ ಹಿಂಗೆ ಸಡನ್ನಾಗಿ ಈ ರೀತಿ ಇಟ್ಕೋಬೇಕಾ ಮನೇನ ಅಂತ ಹೇಳಿ ಬೈತಾನೆ ಇರ್ತಾರೆ ನನಗೆ. ನಾನು ಕೂಡ ಕ್ಲೀನ್ ಮಾಡ್ತಾ ಇರ್ತೀನಿ. ಒಂದೊಂದು ಸಲ ಏನಂದರೆ ನನಗೂ ಕೂಡ ಲೇಸಿನೆಸ್ ಬಂದುಬಿಡುತ್ತೆ, ಮಕ್ಕಳ ಜೊತೆ ಇದ್ದು ಮಕ್ಕಳು ಮಾಡೋ ತರಲೆಗಳು ತಲೆ ಹರಟೆಗಳ್ನೆಲ್ಲ ನೋಡಿ ನೋಡಿ ನನಗೂ ಕೂಡ ಸಾಕಾಗ್ಬಿಟ್ಟಿರುತ್ತೆ. ಹಾಗಾಗಿ ನಾನು ಕೂಡ ಸ್ವಲ್ಪ ಇರಲಿ ಬಿಡು ಏನಾಗುತ್ತೆ ಅಂತ ಹೇಳ್ತೀನಿ. ಬಟ್ ನಮ್ಮಮ್ಮ ಹಾಗಲ್ಲ, ಆವಾಗಿಂದ ಆವಾಗಲೇ ಎಲ್ಲ ನೀಟಾಗಿ ಬಿಡಬೇಕು ನಮ್ಮಮ್ಮಂಗೆ. ನಮ್ಮಮ್ಮ ಏನಾದರೂ ಕೆಲ್ಸಕ್ಕೆ ಹೋಗ್ದಂಗೆ ಮನೇಲಿದ್ದರು ಅಂದರೆ ಎಷ್ಟು ಸಲ ನೆಲ ಒರೆಸ್ತಾರೋ ಅಥವಾ ಎಷ್ಟು ಸಲ ಕಸ ಗುಡಿಸ್ತಾರೋ ಅಥವಾ ಎಷ್ಟು ಸಲ ಪಾತ್ರೆ ತೊಳಿತಾರೋ ಅನ್ನೋದೇ ಲೆಕ್ಕಕ್ಕಿರಲ್ಲ. ಆ ರೀತಿ ಯಾವಾಗಲೂ ಕೂಡ ಕ್ಲೀನ್ ಮಾಡ್ಕೋತಾನೆ ಇರ್ತಾರೆ. ಗ್ಯಾಸ್ ಸ್ಟವ್ ಮಾತ್ರ ಒಂದು ಟೀ ಮಾಡಿದರೂ ಕೂಡ ಗ್ಯಾಸ್ ಸ್ಟವ್ ಎಲ್ಲ ಕ್ಲೀನಾಗಿ ಒರೆಸಿಟ್ಬಿಡ್ತಾರೆ. ಇನ್ನೂ ನಾವು ಅಡುಗೆನೇ ಮಾಡಿಲ್ವೇನೋ, ಗ್ಯಾಸ್ ಸ್ಟವ್ ಹಚ್ಚೇ ಇಲ್ವೇನೋ ಆ ರೀತಿ ಇರುತ್ತೆ. ನಾನಿದ್ದರೆ ಮಾತ್ರ ಬೆಳಗ್ಗೆ ಒಂದು ಸಲ ನಾವು ಟಿಫನ್ ಮಾಡಾದ್ಮೇಲೆ ಒರೆಸ್ಬಿಡ್ತೀನಿ, ಅದಾದಮೇಲೆ ಸಂಜೆ ಒರೆಸ್ಕೊತೀನಿ, ಮತ್ತು ನೈಟು ಅಂತೂ ಅದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಈ ರೀತಿ ಮಾಡ್ತಾ ಇರ್ತೀನಿ. ಬಟ್ ನಮ್ಮಮ್ಮಂಗೆ ಹಂಗಲ್ಲ, ಒಂದು ಟೀ ಮಾಡಿದರೂ ಕೂಡ ಕ್ಲೀನ್ ಮಾಡಿಬಿಡ್ಬೇಕು ಅವ್ರಿಗೆ. ಅವಾಗಿಂದ ಅವಾಗಲೇ ಕ್ಲೀನ್ ಮಾಡ್ಕೋಬೇಕು, ಇಲ್ಲಾಂದರೆ ಇರುವೆ ಬರುತ್ತೆ, ಅದು ಬರುತ್ತೆ ಇದು ಬರುತ್ತೆ ಅಂತ ಬೈತಾ ಇರ್ತಾರೆ ನನಗೆ. ಹ್ಞೂನಮ್ಮ ಆಯ್ತಾಯಿತು ಅಂತ ಹೇಳ್ತಾ ಇರ್ತೀನಿ. ಬಟ್ ಅದೆಲ್ಲ ನಾನು ಮಾಡೋದಕ್ಕೆ ಹೋಗೋದಿಲ್ಲ ಜಾಸ್ತಿ, ಅಮ್ಮನೇ ಜಾಸ್ತಿ ಎಲ್ಲ ಕ್ಲೀನಿಂಗಲ್ಲಿ ಇರೋದು. ಇವಾಗ ಕಸ ಗುಡಿಸಿದ್ದಾಯ್ತಲ್ಲ, ಇನ್ನೇನು ನೆಲ ಒರೆಸೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ.
ಹಾಯ್ ಫ್ರೆಂಡ್ಸ್, ಈಗ ತಾನೇ ದೇವ್ರಿಗೆ ದೀಪ ಹಚ್ಚಿದಾಯ್ತು, ಸಂಜೆ ದೀಪ ಹಚ್ಚಿದೆ. ಇವಾಗ ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಫುಲ್ ಮನೆಯೆಲ್ಲ ನೀಟಾಗಿ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಅಡುಗೆ ರೂಮ್ ಕೂಡ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಇವಾಗ ಬಟ್ಟೆಗಳಿದಾವು, ಬೆಳಗ್ಗೆ ಒಗ್ದಾಕಿರೋ ಬಟ್ಟೆಗಳು, ಅವನ್ನೆಲ್ಲ ಮಡ್ಚಿಕ್ಬೇಕು. ಹಾಗೆ ಇವತ್ತು ಸ್ವಲ್ಪ ಟೀ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಅಮ್ಮ ಇನ್ನೂ ಬಂದಿಲ್ಲ, ಅದಕ್ಕೋಸ್ಕರ ಕಾಯ್ತಾ ಇದ್ದೀನಿ. ಅಮ್ಮ ಬಂದಮೇಲೆ ಟೀ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಇಲ್ಲಿ ನನ್ನ ಮಗಳು ಫುಲ್ಲು ದೇವ್ರ ಭಕ್ತಿ ಜಾಸ್ತಿ ಆಗ್ಬಿಟ್ಟಿದೆ ನನ್ನ ಮಗಳಿಗೆ ನೋಡಿ. ಭ್ರಮರ ನಮಸ್ಕಾರ ಮಾಡಮ್ಮ, ಹೇಳಮ್ಮ ಜೈ ಜಿ ಹಾಡು. ಚಿನ್ನಿ ಐಗಿರಿ ನಂದಿನಿ ಇಡು. ಅವಾಗಲೇ ಎಷ್ಟು ಚೆನ್ನಾಗಿ ಹೇಳ್ತಿದ್ದಾಳೆ ನಿಂತ್ಕೊಂಡು, ಅಯ್ಯಗಿರಿ ನಂದಿನಿ ನಂದಿ ತಮ್ಮಿ ಇದೀನಿ ಅಂತ ಹೇಳ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಹೇಳ್ತಾ ಇದ್ದಾಳೆ. ನಾನು ಹೊರಗಡೆ ಊದ್ಬತ್ತಿ ಹಚ್ಚೋಣ ಅಂತ ಹೇಳಿ ಹೊಸ್ಲಿಗೆ ಹೋಗಿದ್ದೆ, ಅಲ್ಲಿ ನಿಂತ್ಕೊಂಡು ಹೇಳಾಕತ್ತಿದ್ಲು
ನಿವಾಸಿ ವಿಷ್ಣು ನಿವಾಸಿ ನೀವು ವಿಷ್ಣುತೆ
ನೋಡಿ, ಹೇಳ್ತಿದ್ದಾಳೆ.
ನಂದಪ ತುಂಬಿ.
ಅವಳಿಗೆ ಗೊತ್ತಿಲ್ಲ ಅದು ಏನಂದ್ರೆ ಟಿ ವಿಲಿ ಬರ್ತಾ ಇತ್ತು ಒಂದ್ಸಲ, ಅದನ್ನ ಕೇಳ್ಕೊಂಡೆ ಅವಳು ಹೇಳಕತ್ತಾಳೆ ನೋಡಿ. ಅಂದರೆ ಸ್ವಲ್ಪ ಸ್ವಲ್ಪ ತಪ್ತಾಳೆ, ನಾವು ಪೂರ್ತಿ ಕ್ಲಿಯರಾಗಿ ಬರಲ್ಲ. ಆದರೂ ಸ್ಟಾರ್ಟಿಂಗಿಂದ ಒಂದು ಎರಡು ಮೂರು ಲೈನ್ ಆದರೂ ಕರೆಕ್ಟಾಗಿ ಹೇಳ್ತಾಳೆ. ಹೇಳ್ಬಿಟ್ಟು ನೆಕ್ಸ್ಟ್ ಲೈನ್ ಎಲ್ಲ ಸ್ವಲ್ಪ ಮಿಸ್ಟೇಕ್ ಮಾಡ್ತಾಳೆ. ಆದರೆ ಅವಳಿಗೆ ಹಾಡು ಹೇಳಿದ್ರೆ ತುಂಬ ಇದೆ.
ಭಗವತಿ ಹೇ ನಂದಪ ತುಂಬಿ ಮೂಡಿಪ ತುಂಬಿ ತೋಳುತ್ತೆ ಜಯ ಜಯ ಶಾಸನ ಲಂಬ್ಯ ಪಪಜ್ಜಿನ ಸೇತೆ.
ಅವಳಿಗೆ ಒಂಥರ ನಾವು ವಿಡಿಯೋ ಮಾಡ್ತೀನಿ ಅಂದರೆ ಅವಳು ಹೇಳಲ್ಲ, ವಿಡಿಯೋ ಮಾಡ್ದಂಗೆ ಹಂಗೆ ಇದ್ರೆ ಹೇಳ್ತಾಳೆ ಹಾಡು. ದೇವ್ರ ಹಾಡು ಹೇಳೋದಂದ್ರೆ ಅವಳಿಗೆ ತುಂಬ ಇಷ್ಟ. ಆ ಥರ ಅವಳಿಗೆ ಇವಾಗ ಈಗೀಗ ಬರ್ತಾ ಇದೆ ಅವಳಿಗೆ ಹಾಡು ಹೇಳಬೇಕು ದೇವ್ರ ಹಾಡು ಅಂತಂದೇಳಿ. ನೋಡೋಣ, ಅವ್ರ ಅಪ್ಪಾಜಿಗೆ ಹಾಡು ಹೇಳೋದಕ್ಕೆ ಸೇರಿಸ್ಬೇಕು ಅಂದರೆ ಹೇಳ್ ಹೇಳೋದಕ್ಕೆ ಅವ್ರಿಗೆ ಕಲಿಯೋದಕ್ಕೆ ಸೇರಿಸ್ಬೇಕಂತ ಅವ್ರಿಗೆ ಆಸೆ. ನೋಡಬೇಕು, ಎಲ್ಲರೂ ಸ್ವಲ್ಪ ನೋಡಿ ಸೇರಿಸ್ಬೇಕು. ಇವಾಗ ಒಂದು ಸ್ವಲ್ಪ ಬಟ್ಟೆಗಳಿದಾವೆ, ಅವನಿಷ್ಟು ಮಡ್ಚಿಕ್ಬಿಡ್ತೀನಿ ಅಮ್ಮ ಬರೋಷ್ಟರಲ್ಲಿ. ಆಯ್ತೇನಮ್ಮ ನಮಸ್ಕಾರ ಮಾಡಿದ್ದು?
ಭ್ರಮರ, ಇವತ್ತೇನು ಇಷ್ಟೊಂದು ಭಕ್ತಿ ಬಂದ್ಬಿಡುತ್ತಿ ಜೇಜಿ ಮೇಲೆ? ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ ಇಬ್ಬರೇನೆ. ಅವ್ರ ಅಣ್ಣನೂ ಬರ್ತೀನಂತ ಹೇಳ್ದೆ. ಆಮೇಲೆ ಇಬ್ರನ್ನೂ ಕರ್ಕೊಂಡು ಹೋಗೋಕೆ ಆಗಲ್ಲಪ್ಪ ಅಂತ ಹೇಳಿದ್ಕೆ ಸರಿ ಆಯಿತು, ನೀವು ಇಬ್ಬರೇ ಹೋಗ್ಬರ್ರಿ ಅಂತ ಹೇಳ್ದೆ. ನಾನು ಭ್ರಮರ ಇಬ್ಬರೇ ಹೋಗಿದ್ವಿ. ಅಲ್ಲೂ ಅಷ್ಟೇ, ಅಲ್ಲಿ ದೇವಸ್ಥಾನದಲ್ಲಿ ಪ್ರದಕ್ಷಿಣೆ ಹಾಕೋದು, ನಮಸ್ಕಾರ ಮಾಡೋದು, ಅಲ್ಲಿ ಸ್ವಾಮಿಯರ ಹತ್ರ ಹೋಗ್ಬಿಟ್ಟು ಕಾಲಿಗೆ ಬಿದ್ದು ಆಶೀರ್ವಾದ ತೊಗೊಳೋದು ಅದೆಲ್ಲ ಮಾಡಿದ್ಲು. ಮತ್ತು ಅಲ್ಲಿ ತ್ರಿಶೂಲದ್ದೆಲ್ಲ ಇತ್ತು. ಇವತ್ತು ಹೆಣ್ಣು ದೇವ್ರ ದೇವಸ್ಥಾನಕ್ಕೆ ಹೋಗಿದ್ವಿ, ಅಲ್ಲಿ ತ್ರಿಶೂಲದ್ದೆಲ್ಲ ಇತ್ತು. ಅಲ್ಲೆಲ್ಲ ಹೋಗ್ಬಿಟ್ಟು ನಮಸ್ಕಾರ ಮಾಡೋದಮ್ಮ, ಇಲ್ಲೆಲ್ಲ ಪೂಜೆ ಮಾಡ್ತಾರಲ್ಲಮ್ಮ ಅಂತ ಹೇಳ್ತಾಯಿದ್ರು. ಅಂದರೆ ದಾವಣಗೆರೆ ನಮ್ಮ ಸರ್ಕಲಲ್ಲಿದೆ ದೇವಸ್ಥಾನ, ಅಲ್ಲಿ ಹೋಗಿದ್ವಿ ನಾವು. ತುಂಬ ಚೆನ್ನಾಗಿದೆ ದೇವಸ್ಥಾನ. ಅಂದರೆ ಒಂದ್ಸಲ ಬ್ರಹ್ಮ ಅಜಯ್ ಬರ್ತಡೇಗೂ ಕೂಡ ಹೋಗಿದ್ವಿ ಸ್ಟಾರ್ಟಿಂಗಲ್ಲಿ. ಅದು ತುಂಬ ಸಲ ತೋರಿಸಿದ್ದೀನಿ ಅಂತ ಅನಿಸುತ್ತೆ ನನಗೆ. ಆ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಇವಾಗ ನನ್ನ ಮಗಳು ಪೂಜೆ ನಡೀತಾ ಇದೆ. ಇವಾಗ ಹೋಗ್ಬಿಟ್ಟು ಬಟ್ಟೆಗಳನ್ನೆಲ್ಲ ಮಡ್ಚಿಕ್ತೀನಿ.
ಸಂಜೆ ಟೈಮಲ್ಲೂ ಕೂಡ ಅದರಲ್ಲಿ ಶುಕ್ರವಾರ ಮಂಗಳವಾರ ಟೈಮಲ್ಲಿ ಮಾತ್ರ ಈ ರೀತಿ ಮನೆ ಮುಂದುಗಡೆ ಎಲ್ಲ ಮತ್ತೆ ರಂಗೋಲಿ ಹಾಕ್ಬಿಟ್ಟು ಬಾಗಿಲಿಗೆ ಅರ್ಶಿನ ಕುಂಕುಮನ ಸಂಜೆ ಟೈಮಲ್ಲಿ ಕೂಡ ಹಚ್ಚಿರ್ತೀನಿ. ಹಾಗೆ ದೀಪನೂ ಕೂಡ ಇಕ್ಕಿರ್ತಿದ್ದೆ, ಬಟ್ ಇವತ್ತು ದೀಪ ಇಕ್ಕಿಲ್ಲ ನಾನು, ಹಾಗೆ ಹಚ್ಚಿದ್ದೀನಿ. ಮತ್ತು ಇಲ್ಲಿ ಲಲಿತ ಸಹಸ್ರನಾಮ ಹಾಕಿದ್ರು, ಅದನ್ನು ಕೇಳ್ಕೋತಾ ಬಟ್ಟೆನ ಫೋಲ್ಡ್ ಮಾಡಿಕ್ಬೇಡ, ಎಲ್ಲ ಕ್ಲೀನಾಗಿ ಜೋಡಿಸಿಟ್ಕೊಂಬಿಡೋಣ ಅಂತ ಅಂದ್ಕೊಂಡು ತೊಗೊಂಬಂದೆ. ಇಲ್ಲಿ ನನ್ನ ಮಗಳು ನೋಡಿ ಇಲ್ಲಿ ಕುತ್ಕೊಂಡು ದೇವರಿಗೆಲ್ಲ ಅಲ್ಲಿ ಬರ್ತಾ ಇದೆಯಲ್ಲ ಲಲಿತಾ ಸಹಸ್ರನಾಮ ಅದನ್ನೆಲ್ಲ ನೋಡಿಕೊಂಡು ಅವಳು ಕೂಡ ಪ್ರದಕ್ಷಿಣೆ ಹಾಕೋದು, ನಮಸ್ಕಾರ ಮಾಡೋದು ಅದೆಲ್ಲ ಮಾಡ್ತಾ ಇದ್ದಾಳೆ. ಅದು ಒಂದು ರೀತಿ ಅವಳಿಗೆ ಒಂದು ರೀತಿ ಏನೋ ಗೊತ್ತಿಲ್ಲ, ಖುಷಿ ಅಂತ ಅನಿಸುತ್ತೇನೋ ಗೊತ್ತಿಲ್ಲ. ಅದು ಅವಳಿಗೆ ಹಾಡು ಹೇಳೋದು, ದೇವ್ರದ್ದು ಏನಾದರೂ ಈ ಥರ ಹಾಕಿದಾಗ ನೋಡೋದೆಲ್ಲ ಮಾಡ್ತಾ ಇರ್ತಾಳೆ. ಇವಾಗ ನಾನು ಕೂಡ ಬಟ್ಟೆನ ಫೋಲ್ಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕು, ಯಾಕಂದರೆ ಬಟ್ಟೆಗಳು ಸ್ವಲ್ಪ ಇದ್ವು, ಅಂದರೆ ಬೆಳಗ್ಗೆ ವಾಶ್ ಮಾಡಿರೋದು. ಒಂದೇ ದಿನಕ್ಕೆ ಇಷ್ಟೊಂದು ಬಟ್ಟೆ ಬೀಳುತ್ತೆ ನಮಗೆ. ಇನ್ನು ಎರಡು ಮೂರು ದಿನ ನಾನು ಬಟ್ಟೆ ಹಾಗೆ ಇಟ್ಬಿಟ್ಟೆ ಅಂದರೆ ಇನ್ನೂ ಕೂಡ ಜಾಸ್ತಿನೇ ಇರುತ್ತೆ. ಅದಕ್ಕೋಸ್ಕರ ನಾವು ಏನು ಮಾಡ್ತೀವಿ ಅಂದರೆ ಅವಾಗಿಂದ ಆವಾಗಲೇ ಅವು ಎಷ್ಟಾಗುತ್ತೋ ಅಷ್ಟು ಒಂದು ದಿನಕ್ಕೂ ಒಂದು ಸಲ ನಾವು ಕ್ಲೀನ್ ಮಾಡ್ಕೊಂಬಿಡ್ತೀವಿ. ಈ ಥರ ನನ್ನ ಒಂದು ಈವ್ನಿಂಗ್ ರುಟೀನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching friends. Bye.